ಪ್ರಿಯ ನಿರೀಕ್ಷಕರೇ ನಮಸ್ಕಾರ. ಜ್ಞಾನಭಾರತಿ ಡಿಜಿಟಲ್ ಮಾಧ್ಯಮಕ್ಕೆ ತಮ್ಮೆಲ್ಲರಿಗೂ ಕೂಡ ಸ್ವಾಗತ. ವೀಕ್ಷಕರೇ, ಹಿಂದಿನ ವಿಡಿಯೋದಲ್ಲಿ ಪುರಿಯ ಜಗನ್ನಾಥ ಹಾಗೂ ಭಕ್ತ ಮಾಧವನ ಕಥೆಯನ್ನ ಹೇಳಿದ್ವಿ. ಎಲ್ಲರೂ ಪುರಿಯ ಜಗನ್ನಾಥ ಮಹಿಮೆಯ ವಿಡಿಯೋವನ್ನು ತುಂಬ ಇಷ್ಟಪಟ್ಟಿದ್ರಿ ಕೂಡ. ಹೀಗಾಗಿ ಪುರಿಯ ಜಗನ್ನಾಥನ ಬಗ್ಗೆ ಇನ್ನೂ ಒಂದಷ್ಟು ಮಾಹಿತಿಗಳನ್ನು ಈ ವಿಡಿಯೋದಲ್ಲಿ ನಿಮಗೆ ಕೊಡಲಿದ್ದೇವೆ. ಖಂಡಿತ ಜಗನ್ನಾಥನ ಲೀಲೆಗಳು ನಿಮಗೆ ಇಷ್ಟವಾಗದೇ ಇರೋದಕ್ಕೆ ಸಾಧ್ಯವೇ ಇಲ್ಲ. ವಿಡಿಯೋವನ್ನು ಕೊನೆವರೆಗೂ ಕೂಡ ಮಿಸ್ ಮಾಡದೆ ನೋಡಿ ಹಾಗೂ ನಮ್ಮ ಜ್ಞಾನಭಾರತಿ ಡಿಜಿಟಲ್ ಮಾಧ್ಯಮವನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಕುರುಕ್ಷೇತ್ರ 5000 ವರ್ಷಗಳ ಹಿಂದೆ ಯುದ್ಧ ನಡೆದು ದರ್ಭ ಸ್ಥಾಪನೆ ಆಗುತ್ತೆ. ಯುದ್ಧದ ನಂತರ ಕಣ್ಣು ಹಾಯಿಸಿದಷ್ಟು ದೂರ ಹೆಣಗಳ ರಾಶಿ, ಲಕ್ಷ ಲಕ್ಷ ಶವಗಳು ಮತ್ತು ವಿನಾಶ. ಇಡೀ ಭರತಖಂಡವನ್ನೇ ಅದು ನಡುಗಿಸ್ಬಿಟ್ಟಿತ್ತು. ಕೌರವರ ತಾಯಿ ಗಾಂಧಾರಿಯಂತೂ ಈ ವಿನಾಶಕ್ಕೆಲ್ಲ ಕಾರಣ ಶ್ರೀ ಕೃಷ್ಣ ಪರಮಾತ್ಮನೇ ಅಂತ ಕೃಷ್ಣನನ್ನ ಶಪಿಸೋದಕ್ಕೆ ಆರಂಭಿಸ್ತಾಳೆ. ಗಾಂಧಾರಿಯ ಪ್ರಕಾರ ವಾಸುದೇವ ಮನಸ್ಸು ಮಾಡಿದ್ರೆ ಯುದ್ಧವನ್ನ ತಡೆದು ಬಿಡಬಹುದಿತ್ತು. ಆದರೆ ವಾಸುದೇವ ಆ ಕೆಲಸವನ್ನ ಮಾಡಲಿಲ್ಲ. ಪುತ್ರರ ಶೋಕದಲ್ಲಿದ್ದ ಗಾಂಧಾರಿ ಅದೇ ಸಿಟ್ಟಿನಲ್ಲಿ ಕೃಷ್ಣನಿಗೆ ಶಾಪವನ್ನು ಕೊಟ್ಟುಬಿಡ್ತಾಳೆ. ಯಾವ ರೀತಿ ತನ್ನ ವಂಶದ ವಿನಾಶ ಆಗಿದೆಯೋ ಅದೇ ರೀತಿ ನಿನ್ನ ವಂಶವೂ ಕೂಡ ವಿನಾಶ ಆಗಲಿದೆ ಅಂತ ಶಪಿಸಿಬಿಡ್ತಾಳೆ. ಈ ಶಾಪದ 36 ವರ್ಷದ ನಂತರ ಒಂದು ದಿನ ಶ್ರೀಕೃಷ್ಣ ಅರಣ್ಯದಲ್ಲಿ ವಿಶ್ರಮಿಸ್ತಿದ್ದಾಗ ಆಗ ಒಬ್ಬ ಬೇಟೆಗಾರ ಜಿಂಕೆ ಅಂತ ಭಾವಿಸಿ ಬಾಣವನ್ನು ಚಲಾಯಿಸ್ಬಿಡ್ತಾನೆ. ಆ ಬಾಣ ಶ್ರೀಕೃಷ್ಣರ ಪಾದಕ್ಕೆ ತಗುಲುತ್ತೆ. ಆಗಲೇ ಶ್ರೀಕೃಷ್ಣ ಇಹಲೋಕವನ್ನು ತ್ಯಜಿಸಿ ಮೃತ್ಯುವನ್ನು ಸ್ವೀಕರಿಸ್ಬಿಟ್ಟಿದ್ದ. ಕೃಷ್ಣನ ಮೃತ್ಯುವಿನ ಜೊತೆಗೆ ಸಂಪೂರ್ಣ ದ್ವಾರಕೆ ಕೂಡ ನೀರಲ್ಲಿ ಮುಳುಗುಬಿಡುತ್ತೆ. ಇದರಿಂದ ಇವರ ಇಡೀ ವಂಶವೇ ನಿರ್ನಾಮವಾಗ್ಬಿಡುತ್ತೆ. ಇತ್ತ ಬೇಟೆಗಾರನಿಗೆ ತನ್ನ ತಪ್ಪಿನ ಅರಿವಾಗಿ ಪಶ್ಚಾತ್ತಾಪ ಪಡ್ತಾನೆ. ಶ್ರೀಕೃಷ್ಣನ ಬಳಿ ಕ್ಷಮೆಯನ್ನು ಕೂಡ ಯಾಚಿಸ್ತಾನೆ. ಆದರೆ ವಾಸುದೇವ ಹೇಳ್ತಾನೆ, ಇಲ್ಲ ಇಲ್ಲ, ಇಲ್ಲಿ ನಿನ್ನದೇನು ಕೂಡ ತಪ್ಪಿಲ್ಲ, ಇದು ನನ್ನ ಕರ್ಮಗಳ ಫಲ ಅಂತ. ಮತ್ತು ಆ ಬೇಟೆಗಾರನಿಗೆ ಹೇಳ್ತಾನೆ, ನೀನು ಸ್ವಯಂ ವಾನರ ರಾಜ ವಾಲಿಯಾಗಿದ್ದೆ, ನಿನ್ನನ್ನು ನಾನು ರಾಮನ ಅವತಾರದಲ್ಲಿದ್ದಾಗ ಪಿತೂರಿಯನ್ನು ಕೊಂದಿದ್ದೆ ಅಂತ ಅರ್ಥ ಮಾಡಿಸಿದ್ರು. ಅದೇ ಕಾರಣದಿಂದ ಇಂದು ನನ್ನ ಮೃತ್ಯುವಿಗೆ ನೀನು ಕಾರಣ ಆದೆ ಅಂತ ವಿವರವಾಗಿ ಹೇಳ್ತಾರೆ. ಆಗ ಆತನಿಗೆ ಸಮಾಧಾನ ಆಯಿತು. ಶ್ರೀಕೃಷ್ಣನ ಮೃತ್ಯುವಿನ ವಿಷಯ ಪಾಂಡವರಿಗೆ ಗೊತ್ತಾಗುತ್ತೆ. ನಂತರ ಎಲ್ಲರೂ ಒಟ್ಟಾಗಿ ಸಂಪ್ರದಾಯದಂತೆ ಕೃಷ್ಣನ ಅಂತ್ಯಕ್ರಿಯೆಯನ್ನು ಕೂಡ ನೆರವೇರಿಸ್ತಾರೆ. ಮೃತದೇಹವನ್ನು ಸುಟ್ಟಾಗ ಪಂಚಭೂತಗಳಲ್ಲಿ ವಿಲೀನವಾಗುತ್ತೆ. ಆದರೆ ಕೃಷ್ಣನ ಹೃದಯವೊಂದನ್ನು ಮಾತ್ರ ಬಿಟ್ಟು ಚಿತೆಯಲ್ಲಿ ಬೆಂಕಿಗೆ ಇಡೀ ದೇಹ ದಗದಗಿಸುತ್ತಿದ್ರೂ ಕೂಡ ಕೃಷ್ಣನ ಹೃದಯ ಮಾತ್ರ ಇನ್ನೂ ತೇಜಸ್ಸಿನಂತೆ ಹೊಳೆಯುತ್ತಿತ್ತು. ಇದೇ ಹೃದಯವನ್ನ ಬ್ರಹ್ಮ ಪದಾರ್ಥ ಅಂತ ಕೂಡ ಕರೆಯಲಾಗುತ್ತೆ. ಅರ್ಜುನ ಈ ಹೃದಯವನ್ನ ಮರದ ದೋಣಿಯಲ್ಲಿ ಕಟ್ಟಿ ನೀರಿನಲ್ಲಿ ತೇಲಿಬಿಡ್ತಾನೆ. ತುಂಬ ಸಮಯ ತೇಲಿದ ನಂತರ ಈ ಹೃದಯ ಒಡಿಸ್ಸಾದ ಸಮುದ್ರ ತೀರವನ್ನು ತಲುಪುತ್ತೆ. ಆ ಸಮುದ್ರ ತೀರದಲ್ಲಿ ಸಬರ ಅನ್ನೋ ಸಮುದಾಯದ ಜನರು ವಾಸ ಮಾಡ್ತಾ ಇದ್ರು. ಆ ಸಮುದಾಯದ ಮುಖ್ಯಸ್ಥ ಈ ವಿಶ್ವವಸು. ಈ ಹೃದಯವನ್ನು ನೋಡಿ ಅದರ ತೇಜಸ್ಸು ಮತ್ತು ಪ್ರಕಾಶತೆಯನ್ನು ಕಂಡ ಆತ ತುಂಬ ಅಚ್ಚರಿಗೊಳಗಾಗ್ತಾನೆ. ತಕ್ಷಣ ಅವರು ಅದನ್ನು ದೇವರ ರೂಪವೇ ಅಂತ ಗುರುತಿಸ್ಬಿಡ್ತಾರೆ. ಅವರು ಇದನ್ನ ನೀಲಮಾಧವನ ರೂಪದಲ್ಲಿ ಪೂಜಿಸುವುದಕ್ಕೆ ಶುರು ಮಾಡ್ಕೊಳ್ತಾರೆ. ಅದೇ ಸಮಯದಲ್ಲಿ ಮಾಲ್ವಾ ರಾಜ್ಯದಲ್ಲಿ ರಾಜ ಇಂದ್ರದ್ಯುಮ್ನ ಆಡಳಿತವನ್ನು ನಡೆಸ್ತಾ ಇದ್ದ. ಅವರು ಭಗವಾನ್ ವಿಷ್ಣುವಿನ ದೊಡ್ಡ ಭಕ್ತರಾಗಿದ್ದರು. ಒಂದಿನ ನೀಲಮಾಧವನ ದರ್ಶನ ಮಾಡೋದಕ್ಕೆ ಅವರು ಇಚ್ಛಿಸ್ತಾರೆ ಮತ್ತು ಅದನ್ನು ಹುಡುಕೋದಕ್ಕೆ ಪ್ರಾರಂಭ ಮಾಡ್ತಾರೆ. ಇದೇ ಮುಂದೆ ಜಗನ್ನಾಥ ದೇವಾಲಯದ ನಿರ್ಮಾಣಕ್ಕೆ ಅಡಿಗಲ್ಲಾಗಿತ್ತು. ಹೇಗೆ ಅಂದರೆ, ನಾವು ಹೇಳ್ದ ಹಾಗೆ ರಾಜ ಇಂದ್ರದ್ಯುಮ್ನ ಭಗವಾನ್ ವಿಷ್ಣುವಿನ ಭಕ್ತರಾಗಿದ್ರು. ಒಂದು ರಾತ್ರಿ ಸ್ವಯಂ ವಿಷ್ಣುವೇ ಕನಸಲ್ಲಿ ಬಂದು ರಾಜರಿಗೆ ಹೇಳ್ತಾರೆ, ಅವರ ದಿವ್ಯ ಮೂರ್ತಿ ನೀಲಮಾಧವನನ್ನ ಹುಡುಕಿ ಅವರಿಗಾಗಿ ಒಂದು ಭವ್ಯ ಮಂದಿರವನ್ನು ಕಟ್ಟಬೇಕು ಅಂತ. ಜೊತೆಗೆ ಶ್ರೀ ಹರಿ ವಿಷ್ಣು ರಾಜನಿಗೆ ಕನಸಲ್ಲಿ ಹೇಳ್ತಾನೆ, ಬ್ರಹ್ಮ ಪದಾರ್ಥ ಅಥವಾ ನೀಲಮಾಧವ ಈ ನೀಲಾಂಚನ ಪರ್ವತದಲ್ಲಿ ಸಿಗುತ್ತೆ ಅಂತ. ಇದಾದ ನಂತರ ರಾಜ ಒಬ್ಬ ಬ್ರಾಹ್ಮಣ ಪುರೋಹಿತ ವಿದ್ಯಾಪತಿಗೆ ಆದೇಶವನ್ನು ನೀಡ್ತಾರೆ, ಆ ಮೂರ್ತಿಯನ್ನು ಹುಡುಕೊಡಿ ಅಂತ. ವಿದ್ಯಾಪತಿಗಳು ತುಂಬ ದಿನಗಳ ಕಾಲ ನೀಲಾಂಚನ ಪರ್ವತದಲ್ಲಿ ಶ್ರೀಕೃಷ್ಣನ ಹೃದಯವನ್ನು ಹುಡುಕೋದಕ್ಕೆ ಶುರು ಮಾಡ್ತಾರೆ. ಕೊನೆಯಲ್ಲಿ ಅವರಿಗೆ ಗೊತ್ತಾಗುತ್ತೆ, ಈ ಹೃದಯ ಆದಿವಾಸಿಗಳ ಮುಖ್ಯಸ್ಥ ವಿಶ್ವವಸು ಒಂದು ಗುಹೆಯಲ್ಲಿ ಮುಚ್ಚಿಟ್ಟಿದ್ದಾರೆ ಅಂತ. ಅವರು ದಿವ್ಯ ರೂಪದಿಂದ ಅದರ ಪೂಜೆಯನ್ನು ನೆರವೇರಿಸ್ತಿರೋದು ಕೂಡ ಅವರಿಗೆ ಗೊತ್ತಾಗ್ಬಿಡುತ್ತೆ. ನಂತರ ವಿದ್ಯಾಪತಿಯವರು ವಿಶ್ವವಸು ಅವರ ಬಳಿ ಬ್ರಹ್ಮ ಪದಾರ್ಥದ ದರ್ಶನಕ್ಕೆ ಅನುಮತಿಯನ್ನು ಕೇಳ್ತಾರೆ. ಆಗ ಅವರು, ಇದು ನಮ್ಮ ಜಾತಿ ಮತ್ತು ಸಮುದಾಯಕ್ಕೆ ಸಂಬಂಧಿಸಿದ ವಿಷಯ, ನೀವು ನೋಡೋದಕ್ಕಾಗೋದಿಲ್ಲ ಅಂತ ನಿರಾಕರಿಸ್ಬಿಟ್ಟಿದ್ರು. ಇದಾದ ಮೇಲೆ ಅತೀ ಬುದ್ಧಿವಂತಿಕೆಯಿಂದ ವಿದ್ಯಾಪತಿಯವರು ಆ ವಿಶ್ವವಸುವಿನ ಮಗಳು ಲಲಿತಾಳನ್ನ ವಿವಾಹ ಆಗ್ತಾರೆ. ಈ ಲಲಿತಾಳ ಸಹಾಯದಿಂದ ವಿಶ್ವವಸುವನ್ನ ಒಪ್ಪಿಸ್ತಾರೆ. ನಂತರ ಆ ಗುಹೆಯ ಕಡೆ ಹೊರಡ್ತಾರೆ. ಗುಹೆಯ ಕಡೆ ಬಂದು ನೀಲಮಾಧವರ ಆ ಮೂರ್ತಿಯನ್ನು ನೋಡಿದ ತಕ್ಷಣ ಅದರ ದಿವ್ಯ ತೇಜಸ್ಸಿನಿಂದ ತುಂಬಾನೇ ಪ್ರಭಾವಿತರಾಗ್ತಾರೆ ವಿದ್ಯಾಪತಿ. ಆ ವಿಷಯವನ್ನು ಕೂಡಲೇ ರಾಜ ಇಂದ್ರದ್ಯುಮ್ನರಿಗೆ ಹೇಳಿಬಿಡ್ತಾರೆ. ಆದರೆ ರಾಜ ಅಲ್ಲಿಗೆ ಬರುವಷ್ಟರಲ್ಲಿಯೇ ವಿಶ್ವವಸು ಆ ಮೂರ್ತಿಯನ್ನು ಸ್ಥಳಾಂತರ ಮಾಡಿಬಿಟ್ಟಿದ್ರು. ರಾಜ ಇದರಿಂದ ಮತ್ತೆ ನಿರಾಸೆಗೊಂಡು ಅರಮನೆಗೆ ವಾಪಸ್ ಆಗ್ಬಿಡ್ತಾರೆ. ಆ ರಾತ್ರಿ ವಿಷ್ಣು ಮತ್ತೆ ರಾಜನ ಕನಸಿನಲ್ಲಿ ಬಂದು ಹೇಳ್ತಾರೆ, ಪುರಿಯ ತಟದಲ್ಲಿ ಒಂದು ದೊಡ್ಡ ಬೇವಿನ ಮರ ತೇಲಿ ಬರುತ್ತೆ, ನೀನು ಆ ಮರದಿಂದ ಒಂದು ಹೊಸ ಮೂರ್ತಿಯನ್ನು ನಿರ್ಮಿಸು ಅಂತ. ಆ ಮರ ತುಂಬ ದೊಡ್ಡದಾಗಿತ್ತು, ಅದನ್ನು ಎತ್ಕೊಂಡು ತರೋದು ಅಷ್ಟು ಸುಲಭ ಅಂತೂ ಇರಲಿಲ್ಲ. ಹೇಗೋ ಅರಮನೆಗೆ ತೆಗೆದುಕೊಂಡು ಬಂದರು. ಆದರೆ ಅಲ್ಲಿ ಒಂದು ಪ್ರಶ್ನೆ ಕಾಡಿತ್ತು. ಅದೇನೆಂದರೆ, ಇದರಿಂದ ದೇವರ ಮೂರ್ತಿಯನ್ನು ನಿರ್ಮಿಸೋರು ಯಾರು ಅನ್ನೋದು. ಸಾಕಷ್ಟು ಮಂದಿ ಬರ್ತಾರೆ, ವಿಗ್ರಹವನ್ನು ನಿರ್ಮಿಸೋದಕ್ಕೆ ಮುಂದಾಗ್ತಾರೆ, ಆದರೆ ಯಾರಿಂದಲೂ ಕೂಡ ಅದು ಸಾಧ್ಯವಾಗೋದೇ ಇಲ್ಲ. ತಮ್ಮ ಸುತ್ತಿಗೆ ಮತ್ತು ಉಳಿಯಿಂದ ಮರದ ಕೆತ್ತನೆಯನ್ನು ಮಾಡೋದಕ್ಕೆ ಆಗ್ತಿಲ್ಲ, ಇದು ಅಷ್ಟು ಗಟ್ಟಿಯಾಗಿದೆ ಅಂತ ಪ್ರತಿಯೊಬ್ಬರು ಕೂಡ ಹೇಳ್ತಾ ಹೋಗ್ತಾರೆ. ಇದನ್ನು ಕೇಳಿ ರಾಜನಿಗೆ ಮತ್ತೆ ಬೇಸರ ಆಗುತ್ತೆ. ಆವಾಗ ಭಗವಾನ್ ವಿಶ್ವಕರ್ಮ ಒಬ್ಬ ವಯಸ್ಸಾದ ಸಾಧುವಿನ ರೂಪದಲ್ಲಿ ಅರಮನೆಗೆ ಬರ್ತಾರೆ. ಅವರು, ನಾನು ಈ ಮೂರ್ತಿಯನ್ನು 21 ದಿನಗಳಲ್ಲಿ ನಿರ್ಮಿಸ್ತೀನಿ ಅಂತ ಹೇಳ್ತಾರೆ. ಆಗ ರಾಜ ಮತ್ತೆ ಖುಷಿಯಾಗ್ಬಿಟ್ಟಿದ್ದ. ಆದರೆ ವಯಸ್ಸಾದ ಸಾಧುವಿನ ರೂಪದಲ್ಲಿದ್ದ ವಿಶ್ವಕರ್ಮರು ಒಂದು ಷರತ್ತನ್ನು ಕೂಡ ರಾಜನ ಮುಂದೆ ಇಡ್ತಾರೆ. ನಾನು ಒಂದು ಕೋಣೆಯಲ್ಲಿದ್ದು 21 ದಿನಗಳಲ್ಲಿ ಈ ಮೂರ್ತಿಯನ್ನು ನಿರ್ಮಾಣ ಮಾಡ್ತೀನಿ, ಆದರೆ ಅಲ್ಲಿವರೆಗೂ ಯಾರೂ ಕೂಡ ಈ ಕೋಣೆಯ ಬಾಗಿಲನ್ನು ತೆಗಿಬಾರ್ದು ಅಂತ, ಹಾಗೂ ಒಳಗೆ ಕೂಡ ಬರಬಾರ್ದು ಅಂತ ಹೇಳ್ತಾರೆ. ರಾಜ ಆ ಷರತ್ತಿಗೆ ಹಿಂದೆ ಮುಂದೆ ನೋಡದೆ ಒಪ್ಕೊಂಡು ಬಿಡ್ತಾರೆ. ಅದರಂತೆ ಮೂರ್ತಿ ತಯಾರಿಸುವ ಕೆಲಸ ಕೋಣೆಯೊಳಗೆ ಶುರುವಾಗುತ್ತೆ. ಕೋಣೆಯ ಬಾಗಿಲನ್ನು ಮುಚ್ಚಲಾಯಿತು. ಅದರ ಒಳಗಿನಿಂದ ಸುತ್ತಿಗೆ ಉಳಿಯ ಶಬ್ದಗಳು ಬರೋದಕ್ಕೆ ಶುರುವಾಗ್ಬಿಡ್ತು. ಆದರೆ 15 ದಿನದ ನಂತರ ಈ ಶಬ್ದ ಇದ್ದಕ್ಕಿದ್ದಂತೆ ನಿಂತು ಬಿಡುತ್ತೆ. ಮಹಾರಾಜ ಹಾಗೂ ರಾಣಿ ಗುಂಡೀಚಳಿಗೆ ಯೋಚನೆ ಶುರುವಾಗುತ್ತೆ. ಮತ್ತೆ ರಾಣಿ ಮಹಾರಾಜರಿಗೆ ಹೇಳ್ತಾರೆ, ನಾವು ಆ ಬಾಗಿಲನ್ನ ತೆಗೆದು ನೋಡೋಣ, ಆ ವೃದ್ಧ ಸಾಧು ಹಸಿವಿನಿಂದ ಅಥವಾ ಬಳಲಿ ಸಾವನ್ನಪ್ಪಿರಬಹುದು ಅಂತ ಒತ್ತಾಯ ಕೂಡ ಮಾಡ್ತಾಳೆ ತುಂಬ. ರಾಜ ನಿರಾಕರಿಸ್ತಾನೆ. ನಂತರ ರಾಣಿ ಕೋಣೆಯ ಬಾಗಿಲನ್ನ ತೆಗೆದೇ ಬಿಟ್ಲು. ಆಗ ಎಲ್ರಿಗೂ ಅಚ್ಚರಿ ಎದುರಾಗಿತ್ತು. ಕೋಣೆಯ ಬಾಗಿಲು ತೆಗೆದಿದ್ದೇ ತಡ ವೃದ್ಧ ಸಾಧು ಮಾಯವಾಗಿಬಿಟ್ಟಿದ್ರು. ಅಲ್ಲಿ 3 ಅಪೂರ್ಣ ಮೂರ್ತಿಗಳು ಇದ್ವು. ರಾಜರಿಗಿದನ್ನು ನೋಡಿ ತುಂಬ ಬೇಸರವಾಗುತ್ತೆ. ತಾನು ಷರತ್ತನ್ನ ಮುರಿದಿದ್ದಕ್ಕೆ ದೇವರ ಮೂರ್ತಿ ಅರ್ಧಕ್ಕೆ ನಿಂತು ಹೋಯ್ತು ಅಂತ. ಅಲ್ಲಿ ಜಗನ್ನಾಥ ದೇವರ ಕೈಕಾಲುಗಳು ಕೂಡ ಸಂಪೂರ್ಣವಾಗಿರಲಿಲ್ಲ.
ಬಲರಾಮ ಮತ್ತು ಸುಭದ್ರೆಯ ಮೂರ್ತಿಗಳು ಕೂಡ ಅಪೂರ್ಣವಾಗಿಬಿಟ್ಟಿತ್ತು. ಬೇಸರದಿಂದ ರಾಜ ಆ ಮೂರ್ತಿಯ ಬಳಿ ಹೋದಾಗ ಅವರಿಗೆ ಹೃದಯ ಬಡಿತದ ಅನುಭವ ಆಗುತ್ತೆ ಮತ್ತು ಆ ಮೂರ್ತಿಯ ಒಳಗಿನಿಂದ ದಿವ್ಯ ಧ್ವನಿಯೊಂದು ಕೇಳಿಬಂತು. ಶ್ರೀಕೃಷ್ಣನ ಹೃದಯ ಈ ಮೂರ್ತಿಯ ಒಳಗಿದೆ ಅಂತ ಆ ಧ್ವನಿ ರಾಜನಿಗೆ ತಿಳಿಸುತ್ತೆ. ರಾಜ ನಂತರ ಆ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡ್ತಾನೆ. ಈಗ ಇದೇ ಅಪೂರ್ಣ ಮೂರ್ತಿಯನ್ನು ಜಗನ್ನಾಥನ ರೂಪದಲ್ಲಿ ಇವತ್ತಿಗೂ ನಾವು ಪುರಿಯಲ್ಲಿ ಪೂಜೆಯನ್ನು ಮಾಡ್ತಾ ಇದ್ದೇವೆ. ಇದು ಪುರಿ ಜಗನ್ನಾಥನ ಸಂಪೂರ್ಣ ಕತೆ. ವೀಕ್ಷಕರೇ, ಪುರಿಯ ಜಗನ್ನಾಥನ ಈ ಲೀಲೆಯ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಕಮೆಂಟ್ ಮಾಡಿ ತಿಳಿಸಿ. ನಾವು ಕೊಟ್ಟಂತಹ ಮಾಹಿತಿಗಳು ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ವಿಡಿಯೋಗೊಂದು ಲೈಕ್ ಮಾಡಿ, ಸಾಧ್ಯವಾದರೆ ಶೇರ್ ಮಾಡಿ ಹಾಗೂ ನಮ್ಮ ಜ್ಞಾನಭಾರತಿ ಡಿಜಿಟಲ್ ಮಾಧ್ಯಮವನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನಮಸ್ಕಾರ.